Hello everyone, welcome back to Preethi's Prapancha. After a long time vlog start ಮಾಡ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ. ಇವಾಗ ಊರಿಗೆ ಹೊರಡ್ತಾ ಇದ್ದೀವಿ. ಸಂಡೇ ಮಧ್ಯಾಹ್ನ ಆಗಿದೆ. ಇತ್ತೀಚೆಗೆ ವ್ಲಾಗ್ಸ್ಗಳನ್ನ ಎಡಿಟ್ ಮಾಡೋಕ್ಕೂ ಆಗ್ತಾಯಿಲ್ಲ, ಅಪ್ಲೋಡ್ ಮಾಡೋಕ್ಕೂ ಆಗ್ತಾಯಿಲ್ಲ. ಎಡಿಟ್ ಆಗದೆ ಇರೋಂಥ ಸುಮಾರು ವೀಡಿಯೋಸ್ಗಳು ಹಾಗೆ ಗ್ಯಾಲರಿಲಿ ಉಳ್ಕೊಂಬಿಟ್ಟಿದೆ. Yes, Sunday as usual lazy routine start ಆಗಿತ್ತು. ಅದೇನು ಕ್ಯಾಪ್ಚರ್ ಮಾಡಿರಲಿಲ್ಲ. ನಮ್ಮ ಮಮ್ಮಿ ಮತ್ತು ನನ್ನ ತಮ್ಮ ಕಾಲ್ ಮಾಡಿಬಿಟ್ಟು ಏನು ಮಾಡ್ತೀರಾ ಮನೆ ಹತ್ರ ಬನ್ನಿ ಇಲ್ಲಿಗಾದ್ರೂ ಅಂದ್ಕೊಂಡು ಕಾಲ್ ಮಾಡಿದರು. ಹಾಗಾಗಿ ಹೇಗೋ ರಕ್ಷಾಬಂಧನ ಇತ್ತಲ್ಲ, ರಾಖಿ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಫೈನಲ್ ಇವತ್ತು ಹೋಗಿ ರಾಖಿ ಕಟ್ಟಿ ಬರೋಣ ಅಂದ್ಕೊಂಡು ಹೊರಟೆ. ಮಮ್ಮಿ ಅಪ್ಪ ಎಲ್ಲರೂ ಹೊಲ್ದತ್ರ ಇದ್ದೀವಿ ಅಂತಂದರು. ಸೊ ಸ್ನ್ಯಾಕ್ಸ್ ತಗೊಂಡು ಡೈರೆಕ್ಟ್ ಅಲ್ಲಿಗೆ ಹೊರಟು. ಹೊಲ್ದತ್ರ ಬಂದ್ವಿ. ನಮ್ಮ ಮಮ್ಮಿ ಅವ್ರು ಪಕ್ಕಾ ಬೈತಾರೆ, ಒನ್ ಅವರ್ ಆಯ್ತು ನಾವು ಬರ್ತಾ ಇದೀವಿ ಬರ್ತಾ ಇದೀವಿ ಅಂತ ಅಂದ್ಬಿಟ್ಟು. ನೋಡೋಣ ರಿಯಾಕ್ಷನ್. ಏನೋ ಮಾಡ್ತಾವ್ರೆ.
ಏಯ್ ಏಯ್ ಮಂಗ್ರೆ
ಹ್ಮ್ ಹೆಂಗ್ರಿ ಬಾ,
ಮಾವದು ಇಲ್ಲೇ ನಿನ್ಗೆ ಹಾಕ ಹೋಯ್ತೀನಿ ಬ್ಯಾಗ್ ತಗೊಳ್ಳಿ.
ದೂರದಲ್ಲಿ ನಿಂತ್ಕೊ.
ಬರೋದು ಅಲ್ಲಿಗೆ ನೀರು
ಇಲ್ಲಿಗೆ ಬಾರೋ, ಈ ಕಡೆ ನಾನು ಬರ್ತಾ ಇದ್ದೀರಲ್ಲ ಲೈನಲ್ವಾ, ಅಲ್ಲಿಂದನೇ ಬಾ. ಹ್ಮ್ ನೀರು ನೋಡು, ಒಳ್ಳೆ ನೀರು ಕಣ.
ಕಣ್ಕಣಕ್ಕಿಲ್ ನಿಂತಿ ಅಂತ
ಯಾಕೆ ಬರೀ ಕಿಳಿಂದೆ ಮತ್ತೆ ಬರೀ ನೀನು? ಲೇ ಬಾ ಹೋಗ್ವೆ ನೋಡ್ವೆ ಸಿಕ್ಕಿಲ್ಲ ಓಲಿ.
ಯಾಕೆ ಬಂದಿರಿ ಕಿತ್ಕೊಳ್ಳಿ.
ಪಪ್ಪಿ ಕೊಟ್ಬಿಡ್ತೀನಿ ಒಂದವಾ.
ಏ ನೋಡ್ಬೇಕು, ಕೂತ್ಕೋ.
ಯಾಕ್ಲ ಬಂದಿದ್ದೀರ ಮನೆಗೆ?
ಎಲ್ಲ ನಾನು ಓದ್ತೀನಿ.
ತಂತಿ ತಂತಿಯವೇ, ನೀನ್ ಬರೀಕೆ ತಂತಿಯವೇ ತಮಗೆಬೇಕಾ?
ನೆನೆ ಯಾಕೆ ಬರೀಕಿಲ್ಲ ಅಂದೆ ನೀನು?
ಹಾ,
ನೆನೆ ಯಾಕೆ ಬರೀಕಿಲ್ಲ ಅಂದೆ?
ಬರಕ್ ಮೂಡು.
ಮೂಡಿರ್ಲಿಲ್ಲ
ನೋಡಿ.
ಇದ್ರೊಳಗೆ ಕೊಡಕ್ಕಾತ
ಮೂಡಿರ್ಲಿಲ್ವ ಅಂದೆ ನೆನೆ.
ಹಾ,
ಗಿಡ ಎಲ್ಲ ಕಿತ್ಕೊಂಡೋಯ್ತದೆ. ಬುಳೆ ಸಾತೆ ಹಿಡಿಬೇಡ, ಕಣ್ಣೆಷ್ಟಾಯ್ತದೆ.
ಓ, ಮಳೆ ಬಿದ್ಬಿಡಂಕಲ್ಲ ಮಳೆ ಮೇಲೆ.
ಹಿಂಡಿ ತಿನ್ಸ್ಕೊ ಕಪ್ಪಿನಾರ. ಆ ಕಡೆ ಸಲ ನಿಂತ್ಕೊಳ್ಳ ಈಗ.
ಆಯ್ತಾಯ್ತು.
ಹ್ಮ್
ಇಲ್ಲ ಹೋಗಿಸ್ಕಿಲ್ಲ ಅಣ್ಣ, ಇಲ್ಲ ಅಣ್ಣ ಬಾ, ಇಲ್ಲ ಅಣ್ಣ, ಹತ್ತಿ ಮರಿ ಕಿರಕಂಬ
ಕೈನಲ್ಲಿ ಬಿಸಾಕ್ಬಿಡು.
ಬಾ ಇಲ್ಲಿ ಇನ್ನೊಂದು ತಗೋ.
ಹಿಂಗ್ ಬಾ, ಹಿಂಗೆ ಕೆಳಕ್ ಬಾ.
ಬಿಡ್ಲೋ? ಬಿಡಲ್ವಾ?
ಮಳೆ ಮೇಲೆ ಬಿದ್ಬಿಟ್ಟೆ.
ಬಿದ್ಬಿಟ್ಟಿ ಮಳೆ ಮೇಲೆ.
ಹೆಂಗ್ ಕಳ್ಸಿ ಹಂಗ್ ಹೋಯ್ತಿಲ್ಲ.
ಏ ಹಂಗ ಹೋಗಲ್ಲ, ನೀರ್ ಯಾವ ಕಡೆ ತೇಲ್ತಾ ಇರ್ತದ ಆ ಕಡೆ ಹೋಯ್ತದೆ.
ಹಂಗೋದದ ಹಂಗೆ
ತಗೊಂಬ ಇಲ್ಲಿ ಕುಡಿಗ ಇದ ಕುಡಿ.
ಬರ್ತಾರೆ.
ನಂಗೆ ನಂಗೆ ಇದು
ಹೊಟ್ಟೆ ಆಯ್ತದೆ, ನೀರು ತುಂಬ್ಕೊತ
ನೀರ್ ತುಂಬ ಕಂತಿಕ್ಕಿರ
ದೋಸೆ ದೋಸೆ ದೋಸೆ.
ನಿಮ್ಮ ಮಾವನ್ಗೆ ಎತ್ಗಳ ಕೇಳು.
ಮೆಲ್ಲಕ್ ಹೋಗ,
ಸುಮ್ಮನೆ ಮುಳಿಕೊಂಡ್ಬಿಡ್ತದೆ, ಮುಳಿಕೊಂಡ್ಬಿಡ್ತದೆ ಸುಮ್ಮನೆ ಕರ್ಣ.
ನೀರ್ ಜಾಸ್ತಿ ಇರುತ್ತ ಉಳಿಕೊಂಡದಕ್ಕ.
ಜ್ಯೂಸು
ಜ್ಯೂಸ್ ಜ್ಯೂಸ್ ಕಲ. ಆ ಉಳಿಕೊಂಡ್ತಲೆ ಹೋಯ್ತಲ್ಲಿ
ಮುಳಿಕದಿಲ್ಲ.
ಇಲ್ಲ ಇಲ್ಲ ಮುಳಿಕೊಂಡಿಲ್ಲ.
ಎಲ್ಲ ಐತಲ್ಲಿ.
ಏ ಇಲ್ಲ ಮುಳಿಕೊಂಡೆ
ಆ ಗಿಡ ಗಿಡ ಅಲ್ಲಿ ಗಿಡ ಇಟ್ಕತ್ತೋ ದಬಾಕೊಂಡ್ತು.
ಏ ತಾಳಿ ಐತೆ, ನೀವಿಬ್ರು
ಇಲ್ಲ. ಅದೇ ಕಥ ಇದ್ವಿ.
ತಗೋ. ಇದು ಪಪ್ಪಂಗ್ ಕೊಡಿ, ಇಲ್ಲಿ ಮಾವನ್ ಕೊಡ್ಬಾ.
ಮಳೆ ನೋಡಪ್ಪ, ಅಯ್ಯೋ ರಾಮ, ಮಳೆ ಮೇಲೆ ಬಿದ್ಬಿಟ್ಟೆ ಮೇಲೆ.
ತಗೋ ಬಿಡು, ಪಪ್ಪನೇ ಬತ್ತೈತೆ, ಪಪ್ಪಂಗ್ ಕೊಡು.
ತಾಳಿ ಬಾಸ್
ತಾಳಿ, ಇದು ನಿಮ್ಮ ಮಾವವ್ರಿಗೆ ಕೊಡಿ. ನಿಂಗೆ ಬೇಕಾ?
ಕೊಡಲ್ಲ.
ಒಳಗೋಮ ಅವಂಗೆ.
ತರ್ಡ್ ಹಾಕ್ಕೊಟ್ಬಿಡಿ ನೀವೇ.
ದೋಸೆ
ಪಾಸಲ್ ಪಾಸಲ್.
ಹಾಂ
ಎಲ್ಲಕ್ಕೆ ಹಾಕೊಡ್ಲೆ ಹಂಗೆ.
ಹಾ
ಇಲ್ಲಿ ಬಟ್ಟೆ ಹೆಂಗಾಯ್ತು?
ದೇವ ಸೇವೈತೆ.
ಹ್ಮ್ ಒಸಿ ಕುಡಿ
ವಾ ವಾ ವಾ
ಇಲ್ಲ
ಒಸಿಯಾ. ಅಯ್ಯ
ಹಿಂಗೆ ಸೇರ್ಬೇಕಾದ್ರೆ ಸೇರ್ಬೇಕು.
ತರ್ಲೆ
ತರ್ಲೆ ತರ್ಲೆ ಬೆಚ್ಚಿದ್ದೀವಿ.
ಸಾಕು ಬಿಡಿಗ, ದುಡ್ಡು ಸರ್ಕೊ.
ಹೋಯ್ತ ಬೈಗಲ್ಗೆ ನಿಮ್ಮ ಮಾವನ್ ತಗೋಯ್ತು.
ಲಾ ಬಾತ್ ಆಯ್ತಾ? ಲಾ ಬಾಟು ಲಾ ಬಹುತ್ ಬತ್ತಾ ಇದೆ, ಲಾ ಬಹುತ್ ಬತ್ತಾ ಇದೆ.
ಕಲ್ ಮಡಗಿದ್ರೆ ಅದ್ರ ಮೇಕೆ ಹೋಗೋದೀಗ. ಬೈಗ ಅದು ಎತ್ಕೋದ, ಅದು ಎತ್ಕೋ, ಅದು ಎತ್ಕೋ ಈಗ, ಅದು ಎತ್ಕೋದ. ಕೊಡಿಲಿ
ಕೊಡಿಲಿ ಬೋಟ್ ಮಾಡದ
ಕೊಡಿಲ್ಲ, ನಾನು ಕೊಡಿಲಿ ಕೊಟ್ಟಕ.
ಅಲ್ಲಿ ತಾತಂಗೆಲ್ಲಂತೆ ಕೊಡು.
ಬಿಡಲಿ ಬಿಡು ಕರ್ಣ.
ಅದೇ ಪಾಪ ಕಲ್ ಮಡಗ್ತೀನಿ ನೋಡಿ.
ಏ ಮುಳಿಕ ಬಿಡ್ತದೆ, ದಪ್ಪ ಆಯ್ತು.
ಕಿರಕ ಹೋಯ್ತಕತ್ತೆ ಎಂತದಪ್ಪ ಅದು.
ಹ್ಮ್
ಹಿಂಗಡ್ ಫಿಕ್ಸ್ ಮಾಡು ಸದ್ಯ ಹೋಯ್ತದೆ.
ಆ ಬಡಿಗ ತಿರ್ಗ ಎತ್ಕೊಳ ಮಾವ, ಎತ್ಕೊಳ ಮಾವನ
ಹೋಯ್ತಾ ಇಲ್ಲ ಅದು, ಸಿಗಾಕೊಂಬಿಡ್ತು.
ಬಿಡಿಗ ಸಿಕ್ಕಿರಿಗ ಹೋಯ್ತದೆ.
ತಂದೆ ಐತೆ, ವಾ ನೀರ್ ತುಂಬ್ಕಂತು.
ಇಲ್ಲ ಹೋಯ್ತ ಹೋಯ್ತ ಬೈಗ.
ಅಲ್ಲೊಂದು ಹೊರಟೋಯ್ತು ಸಾಲ ಒಳಗಡೆಗೆ.
ಹೋಯ್ತದೆ ಕದ ಮಳೆ, ಪರವಾಗಿಲ್ಲ ಮಳೆ.
ನಾನು ವ್ಲಾಗ್ ಮಾಡಬೇಕಾದ್ರೆ ಮಿಸ್ ಆಗಿ ಟೈಮ್ ಲ್ಯಾಪ್ಸ್ ಆನ್ ಆಗಿಬಿಟ್ಟಿದೆ, ಹಾಗಾಗಿ ವೀಡಿಯೋ ಫುಲ್ ಫಾಸ್ಟ್ ಮೋಷನಲ್ಲಿ ಬಂದಿದೆ. ಹಾಗೆ ನಾನು ಮಾತಾಡಿರೋದೇನು ಕೇಳಿಸಿಲ್ಲ. ಇಲ್ಲಿ ನಾನು ತೋರಿಸ್ತಾ ಇರೋದು ತೆಂಗಿನ ಗಿಡ ಯಾವುದು ಅಂತಂದರೆ ಕರ್ಣಂದು. ನಾನು ಸೀಮಂತದ ಟೈಮಲ್ಲಿ ತೆಂಗಿನಕಾಯಿನ ಕೊಟ್ಟಿರ್ತಾರಲ್ವ, ಅದನ್ನು ಗಿಡ ಮಾಡಿ ಅವನದು ಫಸ್ಟ್ ಇಯರ್ ಬರ್ಡೇ ದಿನ ನೆಟ್ಟಿರೋಂಥದ್ದು. ಅದಕ್ಕೆ ಕರ್ಣಂಗೆ ಹೇಳ್ತಾ ಇದ್ವಿ, ನಿನ್ನ ಗಿಡ ನೋಡಿ ಎಷ್ಟು ಉದ್ದಾಗಿದೆ, ನಿನಗಿಂತ ಉದ್ದಾಗಿದೆ ಇವಾಗ ಅಂತ. ಹಾಗೆ ನೋಡ್ತಾ ಇರ್ಬೋದು, ನಮ್ಮ ಹೊಲದ ಪಕ್ಕನೇ ಹೊಳೆ ನೀರು ಬಂದ್ಬಿಟ್ಟಿದೆ. ಅಲ್ಲಿ ಕಾಣ್ತಾ ಇರೋಂಥ ಹೊಳೆ ಬಂದು ಲಕ್ಷ್ಮಣ್ ತೀರ್ಥ. ಗದ್ದೆ ಮಾಡ್ಕೊಂಡಿದ್ರು, ಬುಧವಾರ ನಾಟಿ ಹಾಕಬೇಕಾಗಿತ್ತು. ಬಟ್ ಇವಾಗ ಎರಡು ಗದ್ದೆಗಳಿಗೆ ನೀರು ತುಂಬ್ಕೊಂಡ್ಬಿಟ್ಟಿದೆ, ನೀರು ಖಾಲಿ ಆಗೋ ತನಕ ನಾಟಿ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ರು. ಅದನ್ನೇ ನೋಡ್ಕೊಂಡು ಬರೋರಿ ಬನ್ನಿ ಅಂದ್ಕೊಂಡು ಮಮ್ಮಿ ಕರ್ಕೊಂಡು ಹೋಗ್ತಾಯಿದ್ರು
ಥು, ಅದೇನ್ ಚಂದ್ರ.
ಇದು ಇರಿ ಬಿಡ್ಸಿ ತೋರಿಸ್ತೀನಿ.
ನಮ್ಮನ್ನು.
ಇದು ಇಲ್ಲಿ ಒಳಗಡೆ ವೈಟ್ ಕಲರ್ ಐತಲ್ಲ, ಇದು ಇಷ್ಟು ದಪ್ಪ ಆಯ್ತದೆ. ಅದೊಂಥರ
ಏಯ್ ಬಾ.
ಅದು ಎಷ್ಟು ಚೆನ್ನಾಗಿತ್ತು ನೋಡಿ ಫೋಟೋ.
ಅಲ್ಲಿ ಎರಡು ಆರು ಗದ್ದೆ, ಒಂದು ಎರಡು ಮೂರು, ಆ ಕಡೆಗೆ
ಒಗ್ಗು ಒಗ್ಗು ಎರಡು.
ನಾಲ್ಕು ಆ ಕಡೆದೆರಡು.
ನೀರು ಬಂದ್ರೆ ಎರಡು ಎರಡು ನೀರು ತುಂಬ್ಕೊಳ್ಳೋದೆ.
ಹ್ಮ್
ಸ್ವಲ್ಪ ನೀರು ಕಡಿಮೆ ಆಗ್ಬಿಟ್ರೆ
ಏಯ್ ಇಲ್ಲಲ್ಲ, ಒಳೆ ಬಡೇನೆ ಅಂತ
ಏ ಇದು ಹೊಳೆ ಬಾ,
ಯಾಕೆ
ಅದಕ್ಕೆ ನಡಿ.
ಎಲ್ಲ
ಅಷ್ಟು ತುಂಬ್ಕೊಳ್ತದೆ
ಗದ್ದೆ ಗದ್ದೆ ಒಳಗೆ.
ನಡಿ ಅಲ್ಲಿ ಗದ್ದೆ ಹತ್ರ ನಡಿ.
ಗದ್ದೆ ಅಲ್ಲಿ.
ಹ್ಮ್
ಹ್ಞೂ ಅಲ್ಲಿ ಬಾ, ಹೋಗ್ಬೇಡ, ಹೋಗ್ಬಾರ್ದು, ಬಾ ಉಣ್ಕ ನಿಧಾನಕ್ಕೆ ಹೋಗಿ. ಏ ರೇ ದೇವ್ರ ಮೇಲೆ ಹೋಗು
ಮಮ್ಮಿ ಮಮ್ಮಿ ಎದ್ರು ಪುಕ್ಲಿ ಅಂತವನೆ ನಿಂಗೆ.
ಪ್ರೀತಿ, ಇಲ್ಲಿ ಹೋಗು ದೇವ್ರ ಮೇಲೆ.
ಬಾ ಕಡೆ, ಈ ಕಡೆಗೆ, ಈ ಕಡೆಯಿಂದ ಬರ.
ಗದ್ದೆ ಒಳಗೆ ಕಿಂತಿಲ್ಲ ನೀನು.
ಹಂಗೆ ಅದೇ ಸತ್ಯ ಆದ್ರೂ ಹಾಕೊಂಡ್ಬಂದೆ ನಾವು.
ಚಪ್ಲಿ ಹಾಕೊಂಡ್ ತಿರುಗ್ಬಾರ್ದು ಮಣ್ಣಲ್ಲಿ, ಹಂಗೆ ತಿರುಗ್ಬೇಕಿತ್ತಪ್ಪ.
ಆಯ್ತಲ್ಲ ಅಲ್ಲಿ ಹೋಗಮ್ಮ.
ಇಲ್ಲಿ ಒಳಗಡೆ ಹೋಗಕ್ಕಾಗಲ್ಲ ಅಲ್ವಾ?
ಮಧ್ಯದ ನಡ್ಕೋಗು.
ಹೋಗ್ಬೋದಾ?
ಹ್ಮ್ ಅಲ್ಲಿ ಇದ್ರೊಳಗಲ್ಲ.
ಅದ್ನೇ ಅದ್ರೊಳಗಡೆನೆ,
ಹ್ಮ್
ಕಾಲ್ ತೊಳ್ಕೊತೀನಿ ಅಮ್ಮ, ಕಾಲ್
ಒಳಗಡೆ ಹೋಗಲ್ವಾ ಇದು?
ಹೋಯ್ತದೆ.
ತೊಳ್ಕೊತೀನಿ, ಮದ್ವೆ ಆಯ್ತು.
ಅಲ್ಲೋಗ, ಅಲ್ಲೇ ಗದ್ದೆ ಒಳಗೆ ಹೆಂಗಿರೋ ಬದಿ ಐತೆ, ಲಾಸ್ಟ್ ತೊಳೆವೆ. ಹಾಂ, ಅಲ್ಲೇ ಇರು. ದೂರ ಆಯ್ತು ಜಾಸ್ತಿ.
ಹತ್ರ ನಡಿ.
ಹ್ಮ್ ಸಾಕು, ಇಲ್ಲಿ ನೋಡ್ಲಾ ಕಣ. ಕಣ್ಬಿಡು, ಕಣ್ಣೇ ಬಿಡ್ತಾವಲ್ಲ ಕಣ್ಣ.
ಅಜ್ಜಿ.
ಇಲ್ಲ ಹಂಗೆಯಾ ಇದೇನಿಂತೀರ ಅಲ್ಲಿ.
ಅದೇ ಆಗದೆ ಅಮ್ಮ ಕಾಲು ತರ್ತೀನಿ.
ಹೇಯ್, ಅಲ್ಲಿ ಬದೈತೆ, ಹೋಗ ತೊಳೆಯ ಬಾ ನಡಿ.
ಏ ಅದಿನ್ನೂ ಬದಿ ಅಲ್ಲಿ ತೊಳ್ಕೊಳದ ಬಾ.
ಅದೇ
ಅಲ್ಲಿ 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 ತೊಳ್ಕೊಳ್ಳೋದೆ.
ಅಲ್ಲಿ ಬಂದಿರು.
ಹ್ಞೂ ತಿರ್ಗಾ ಹೋಗಿ ಮಣ್ಣಾಕಿರೋ ಬಿಡಲೇ. ಅಲ್ಲಿ ಚಡ್ಡಿಗೆಲ್ಲ ಮಾಡ್ಕತ ಅಲ್ಲಿ.
ಏಯ್ ಮಂಗ ಬಿಡು, ಅಲ್ಲಿ ಹೋಗ್ಬಿಟ್ಟು ಲಾಸ್ಟಲ್ಲಿ ತೊಳ್ಕೊಳ್ಳೋಣ.
ಏ
ಗದ್ ಅಲ್ಲಿ ಇಲ್ಲಿ ನೀರಿಲ್ಲ, ಇದು ನೀರು ಹೋಗ್ಬೇಕಾ?
ಆಮೇಲೆ ಆಟ ಅಂತಲ್ವಾ?
ಇದೇ ಥರ ಈ ಥರ ಖಾಲಿ ಆಗ್ಬೇಕಾ?
ಹ್ಞೂ ಬಿಡು, ಬದಿ ನೀರು.
ನಾನು ಆಟ ಡ್ರ್ಯಾಗನ್ ಫ್ಲೈ
ಡ್ರ್ಯಾಗನ್ ಫ್ಲೈ ಇರ್ಬೋದಲ್ಲ, ಡ್ರ್ಯಾಗನ್ ಫ್ಲೈ ಇಸ್ದೆ.
ಇರ್ಬೋದು. ನಮ್ಮ ಮಾವ ನಮ್ಮ ಮಾವ ಇರಿತಾರೆ ಇದನ್ನ
ಓ ಸ್ಟ್ರೈಟ್
ಹಿಂಗೋಗಿ ಹಿಂಗೆ ಹಿಂಗೋಗು.
ಹಿಂಗೆ.
ಹ್ಞೂ
ಅಮ್ಮ ಇದು ಹಾವುಗೂಡು.
ಬೀತ್ಗಿದೋದಂಡುಡ
ಹ್ಞೂ ಗುಡು.
ಯಾವಾಗಿದು
ತಿರುಕಯ್ಯ ಕೊಡಿಲಿ
ಪಾಪ ಹಾವು ಕೂಡ ಬದ್ದಿ ಹಿಂಗೆ.
ಬೆಳೆ ತಿರುಕೋ. ಇಲ್ಲಿ ನೋಡು ನೋಡು ನೋಡು, ಕೆಳಗೆ ನೋಡ್ಬಿಡು ನೋಡಿ ಇಲ್ಲಿ ನೋಡ್ಲ ಇಲ್ಲಿ.
ಅಲ್ಲೋಡು ಪೋಸ್ ನೋಡಿ ಹೆಂಗ್ ಕೊಡ್ತಾನೆ.
ಇರಿ ಇರಿ ಇರು.
ಫೋಟೋ ಪೋಸ್ ಫೋಟೋ ಪೋಸ್ ಕೊಡ್ತಾ ಇರೋದು. ವಿಡಿಯೋ ಜೊತೆಗೆ ಮಾಡಿಡ. ಮಣ್ ಮಣ್ ತಗತವನೆ ಇವಾಗ.
ಮಣ್ಣು ತಗೋಬಿಡ, ಮಣ್ಣು ತಗ ಎರ್ಚ್ಕೊಬಿಟ್ಟು.
ಒಳಗೆ ನೀರ್ ತಗತಿರೋದು.
ಏ
ಇಲ್ಲಿ ನೋಡಿ, ಇಲ್ಲಿ ಎತ್ತೋ ಕತ್ತೆತ್ತೋ ಕತ್ತೆತ್ತು ನೋಡು ಹಂಗೆಯ ಬಕ್ಕಟ್ ಹಂಗೆ ಐತ್ಲ. ಮಣ್ಣು ತಗೋಬಿಡ, ಮಣ್ಣು ತಗೊಂಡ್ರೆ ಹೊಡೆದಾಕ್ಬಿಡ್ತೀನಿ. ಬೇಗ ಹೋಗದ, ಬದಿ ಬದಿ ಆಯ್ತು ನಿಂಗೆ.
ಏ ಪ್ಯಾಂಟ್ ಗಿಟ್ಟ ಹೋಯ್ತು ಬಾ ಸಾಕು ಕೊಡಿ ದುಡ್ಡು.
ಬಾಯ್ಗ ತಿರುಕ.
ತಕ್ಕೆ ಮಾಡಿಸ್ತೀನಿ ನಾನು.
ಕಣ್ಣೇ ಬಿಡಕೈತೆ ನಂಗೆ.
ಮಣ್ಣು ಮಣ್ಣಂಗದೆ ಸಖತ್ತಾಗುತ್ತದೆ ಹೆಂಗು ಅಂತೆ.
ಹಾ
ಸರಿ ಬಿಡು, ಸರಿ ನೋಡು.
ಕಣ್ಣು ಬಿಡಕೈತಲ್ಲ.
ನೋಡ್ರಿ ಗುಂಡೆ ಅದ ಹಾವು ಅವು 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 ನಿನಗೆ ನಾನು ಸಿಕ್ಕ ವರವೇ ನಾನು.
ಒಂಚೂರು ಹಿಂದೆ ಹೋಗು. ಏ
ಆಯ್ತಾ?
ಹ್ಞೂ ಕತ್ಲೆ.
ಹೋಗಿ ಯಾವಾಗ ನೋಡ್ರಿ ಹಿಂಗೆ ನಂಗೊಂದು ಆಟ ಆಡಕ್ಕೂ ಬಿಟ್ಟಿರ ನೀವು.
ಇಲ್ಲ ಇಲ್ಲಿ ಬಿಚ್ಕೋ, ಒದ್ದಾಡ್ಬಲ್ಲ ಬಟ್ಟೆ ಬಿಚ್ಚಾಕ್ಬಿಟ್ಟು.
ಅದು ಆ ಚಡ್ಡಿ ನೋಡಿ ಹೆಂಗಾಯ್ತು ರೀ.
ಒಂದ್ ಮನೇಲಿ ಆಟ ಆಡಕ್ಕೂ ಬಿಡಿಕಿರ ನೀವು.
ಇಲ್ಲೇ ಇದ್ಯಾ ಒಬ್ನೇ ಆಟಾಡ್ತೀಯಾ?
ಒಂದ್ ಮನೇಲಿ ಆಟ ಆಡಕ್ ಬಿಟ್ಟಿರ ನೀವು.
ಚಡ್ಡಿ ಆಲೆ ಹೆಂಗಾಗ ನೋಡಪ್ಪ ಹಿಂದೆ.
ಕರ್ಣ ಕರ್ಣ ಜೋಗಿ ಮಾಡದ
ಅವ್ನು ಮಾಡ್ದ ಈಗ
ಮಾಡಿದ್ರೆ ಪರ್ಮಿಷನ್ ಇಸ್ಕೊಡ್ತೀನಿ ನಾನೀಗ.
ನಡಿ.
ಹಾಂ ಬಾ. ಹಾಂ ಇಲ್ಲೋಡು,
ಇನ್ನೊಂದ್ಸರಿಯಾ?
ನಿಧಾನಕ್ಕೆ ಬಾ, ನಿಧಾನಕ್ಕೆ ನಿಧಾನಕ್ಕೆ ಬಾ, ನಿಧಾನಕ್ಕೆ ಬರ. ಹಾಂ ನಿಧಾನಕ್ಕೆ ಬಾ, ಇಲ್ಲಿ ನೋಡು, ನೋಡ್ಕವ ಇಲ್ಲಿ ನೋಡ್ಕ.
ಬದಿ ಆಯ್ತು ಕಾಲಲ್ಲ.
ನನ್ನ ಗಂಡಂಗೆ ನೀನು ಬಿದ್ಬಿಟ್ಟೆ ಹುಷಾರು ಅಂತ ಅನ್ನೋದಿಲ್ಲ. ಶೂ ನಾವು ತರ್ತೀವಿ ನಡಿ. ಏನು ಎಡವಟ್ಟು ಅಂದ್ರಲ್ಲ, ನಾನು ಎಡವಟ್ಟು ಅಂತ.
ಫೋನ್ ಬೀಳ್ಸ್ಬಿಟ್ಟು ಬಾ ಅಂದ್ರೆ ಮುಗೀತು.
ನಾನು ಫೋನ್ ಬೀಳ್ಸಷ್ಟು ಎಡವಟ್ಟ? ಏನು ಜನಗಳು ಗುರು, ನಂಬಿಕೆನೇ ಇಲ್ಲ ನಮ್ಮ ಮೇಲೆ. ಶಂಕು ಸಿಕ್ತು ಡುಡು ನನಗೆ,
ಬೇಗ
ಶಂಕ ಸಿಕ್ತು. ಮಾವಳಿಯ ಹೊರಟ್ರು, ಇವರು ಹೊರಟಿದ್ದಾರೆ. ಎತ್ಕೊಳ್ಳಿ ಬ್ಯಾಗು.
ಫೋಟೋ ಅದ ಕಣಯ್ಯ.
ಫೋಟೋಗ್ರಾಫರ್ ಎಲ್ಲ ಹೊರಟ್ರು ಇವಾಗ. ಮಮ್ಮಿ, ಅಪ್ಪ, ನನ್ನ ತಮ್ಮ, ಹಾಗೆ ಕರ್ಣ. ಇವಾಗ ನಾವು ಹೊರಡ್ಬೇಕು. ನಮ್ದು ಗಾಡಿ ಈ ಕಡೆ ನಿಲ್ಸೈತೆ.
ಹೋದ್ರೆ ಮಡಿಕತ್ತೆ ಬದಿ ಐತೆ ಕಾಲು.
ಇವಾಗ ನೀರೈಸ ತುದಿಲಿದ್ರೆ ಕಿತ್ಕೊಂಬನಿಲ್ಲ ಅಂದ್ರೆ ಬೇಡ.
ನಡಿ.
ಬಲ್ತೋಗೈತೆ ಅಲ್ವಾ ಅವು?
ಬಿಟ್ರೆ ಇನ್ನೂ ಬಲ್ತಾಕಿಲ್ವಾ?
ಅದಕ್ಕೆ ಕಿತ್ಕೊಂಡ್ರ.
ಕೃಷ್ಣಕಾಯಿ ಬುಳ್ತಾಗಿ ಎಷ್ಟಾಯ್ತು ತಾನೆ. ರೆಡಿ ಹಂಗೆ ಬೇಕ್ರೆ ಕಿತ್ಕೊತೀನಿ.
ಇಲ್ಲಿ ನೋಡಿ, ನೀರೊಳಗಡೆ ಐತೆ ಒಂದು.
ಎಲ್ಲ ಒಳಗಿರ್ತವೆ ತಗೊಳ್ತೀವಿ.
ಇದು ಏನು ಗಿಡ? ತೆಂಗಿನಕಾಯಿ ಗಿಡನ ಅದುವೇ?
ಹ್ಞೂ
ಹಾಂ, ಅಷ್ಟು ಪಕ್ಕ ಪಕ್ಕಕ್ಕೆ ನೆಟ್ಟವ್ರೆ.
ಕೊಳ್ತೋಗಿರೋ ಅದೇ ಎತ್ಬಿಡ್ತೀನಿ.
ಹ್ಞೂ ಯಪ್ಪ ದೇವ, ನಾ ನನ್ನ ಗಂಡ.
ಎಪ್ಪಣ ಅಷ್ಟು ಬೆಳಗ್ಗೆ ಎಷ್ಟು ಕಷ್ಟಪಡ್ಬೇಕು.
ಆಯಿತು ಬನ್ರಿ ರೈತ್ರೆ.
ನಾಲ್ಕೇ ಸಾಕು ನೋಡಿ.
ಹಾಂ ಸಾಕು, ನಾಳೆ ಕುಯ್ತಾರಂತೆ ಬನ್ನಿ, ಸಾಕು.
ನಾಲ್ಕೇ ಸಾಕು, ವೇಸ್ಟ್ ಮಾಡ್ತೀನಿ.
ಹ್ಞೂ ನಮ್ಮಪ್ಪ ಅದೆಲ್ಲ ಬಾಟ್ಲು ಕವರ್ ಏನೋ ಎತ್ಕೊಂಬ ಅಂತಲ್ಲ, ಏನು ಅದೇನು ಹೇಳ್ತಾನ ನಮ್ಮ ಅಲ್ಲಿ.
ಬಾಟ್ಲಿ ಇಲ್ಲೇ ಇರಲಿ ಅಂತ.
ಹ್ಞೂ ಇದು ಮರದ ಹತ್ರ ಹೊರ್ಗಿಕೊಳ್ಳ. ಫೋಟೋಗಾದ್ರೆ ಬೇಡನಲ್ಲಲ್ವಾ? ನಿಂತ್ಕೊ, ವೀಡಿಯೋ ತೆಗೀರಿ ಅಂದರೆ ಬೈತಾರೆ. ಅದೇ ಫೋಟೋ ಸಖತ್ತಾಗಿ ಕಾಣಿಸ್ತೈತೆ ದುಡ, ಇಲ್ಲಿಂದ ಹೆಂಗೆ ಕಾಣಿಸ್ತೈತೆ ಗೊತ್ತಾ ಜಾಗ.
ಹ್ಞೂ, ಫೋಟೋ ಹಂಗೆ.
ಫೋಟೋ ತೆಗಿಲ್ಲ, ಫೋಸ್ ನೋಡಿ, ಆ ಕಡೆ ನೋಡಿ, ಒಳ್ಳೆ ಕಡೆ. ಹಾಂ, ಫುಲ್ ತೆಗಿಲ್ಲ ಕಾಲು ಎರಡೂ. ಆಯಿತು, ನೆಕ್ಸ್ಟ್ ಪೋಸ್ ಚೇಂಜ್ ಮಾಡಿ. ಅಲ್ಲೇ ನಿಮ್ಮ ಎದುರುಗಡೆ ನೋಡಿ. ಅಡ್ಡ ನಾನು ರೀಲ್ಸ್ ಕಳ್ಸಿದ್ನಲ್ಲ, ಅದು ಹಂಗೆ ಮಣಿಕಂಡು ಅಲ್ಲೇ ಹೇಳ್ಬಿಡು.
ಅದ್ದು ಅದ್ಭುತ.
ಇಲ್ಲ ಅಲ್ಲಿ ಅಲ್ಲಿ ಕೆಂಬುತ್ತ ಅನ್ಸುತ್ತೆ ಅದು. ಹ್ಞೂ ಡಿಡ ಚೆನ್ನಾಗೈತೆ ಅದೇ ಜಾಗ. ನನ್ನ ಸಾಂಗ್ ಹಂಗೆ ಹಾಕ್ತೀನಿ ಹೇಳ್ಬಿಡು.
ಏನು ಹಿಂಗೆ ಚೆನ್ನಾಗಿ ಬರ್ತದೆ ನೋಡು. ನಿನ್ನೆ ಹಂಗಾರೆ ಫೋಟೋ ನೋಡು, ನನ್ನ ಹಂಗಾರೆ ಫೋಟೋ ನೋಡು.
ನಂದು ಈ ಸೈಡ್ ಮೂಗ್ಬಟ್ ಸೈಡ್ ಚೆನ್ನಾಗಿ ಕಾಣಿಸಲ್ಲ.
ಹ್ಞೂ.
ಪೋಸ್ ಚೇಂಜ್ ಮಾಡ್ಲಾ?
ಹಿಂಗ್ ತೆಗೀರಿ, ನಾನು ನಿಂತಿರೋದು ಎಲ್ಲಿ ಅಂತ ಗೊತ್ತಾಗ್ಲಿ. ಬಿಟ್ರೆ ಕೈನ ಒಳ ಒಳಗಡೆನೆ.
ನೋಡ. ಹ್ಞೂ, ಹಂಗೇರು ಹಂಗೇರು, ಇನ್ನೂ ಬೆಂಡಾಗು. ಹ್ಞೂ, ಈಗ ಚೆನ್ನಾಗಿ ಬಂತು. ಹ್ಞೂ, ಬಿಡು ಸಾಕು.
ಕರ್ಣನ ಇದ್ರ ಮೇಲೆ ಹತ್ತಿಸ್ಬಿಟ್ಟು ರೀಲ್ಸ್ ಮಾಡಿಸೋದಾಗಿತ್ತು.
ಹ್ಞೂ, ಹತ್ತಾನೆ. ಹ್ಞೂ
ಕರ್ಣನ್ ಶೂ ಇಲ್ಲೇ ಐತೆ ಅಲ್ವಾ?
ಹ್ಞೂ, ಎತ್ಕೊ ಬಾ.
ಬಿದ್ದಿದೆ ಇವಾಗ. ಟೊಮೊಟೋಸ್, ಕರ್ಣನ್ ಶೂಸ್. ಇಲ್ಲಿ ಇದೆಷ್ಟು ಚೆನ್ನಾಗೈತೆ ಗೊತ್ತಾ? ಅಲ್ಲಿ ತೋರಿಸಿ, ಕಾಡ್ ಥರ ಐತೆ ಇದು ಅಲ್ವಾ?
ತಾ.
ಇಲ್ಲಿ ಮುಡ್ದೋಗೈತಲ್ಲ ಮರದ ಮೇಲೆ ಕುತ್ಕೊಳ್ಳೋಣ.
ಹ್ಞೂ,
ಹೇಳಲೇ ಇಲ್ವಲ್ಲ ಡೈಲಾಗ?
ಇಟ್ಕೊ, ಯಾರು ನೋಡ್ತಾರೆ.
ಅಯ್ಯೋ ನೋಡಿ, ಏನ್ರಡ ಡೈಲಾಗ್ಸ್ ಹೇಳನೇ ಇಲ್ಲ ನಿಂದು.
ತಾ.
ಇದ್ರ ಮೇಲೆ
ಶ್ವೇತ ಅಂತ ನಿಲ್ಸಿ, ಇಲ್ಲ ಅಮೂಲ್ಯ ಅಂತ ನಿಲ್ಸಿ.
ಅಡುಗೆ ಮಾಡ್ತಾರೆ, ಅಡುಗೆ.
ಇಲ್ಲ, ಇದೊಂದೈತೆ.
ಕಾಣಿಸ್ತಾ ಇಲ್ಲ, ಹಿಂಗೆ ತಿರ್ಗು.
ನೋಡು, ಕಾಣಿಸ್ತಿದ್ಯಾ ಈಗ?
ಝೂಮಲ್ಲಿ ಅಯ್ಯೋ ಇರು ಇರು, ಝೂಮ್ ಔಟ್ ಮಾಡ್ತೀನಿ. ಹಾಂ, ಇವಾಗ ಕಾಣಿಸ್ತಿದ್ಯಾ?
ಬೇಡ, ಜೂಮ್ ಮಾಡಬೇಡ ಪ್ರೀತಿ, ನೋಡು.
ಇವಳು ಯಾವಾಗ ರೆಡಿಮೇಡ್ ಬ್ಲೌಸ್ ತಗೊಂಡ್ಲು?
ನಮ್ಮ ಮಮ್ಮಿ ತಗೊಟ್ರು. ಈ ಸೀರೆಗೆ ಪಕ್ಕ ಮ್ಯಾಚ್ ಐತೈತಲ್ವಾ?
ಇವಾಗ ರೆಡಿ ಮಾಡ್ತಾ ಇದ್ದೀನಿ ಇಲ್ಲಿ ಚಿಕನ್ ಗ್ರೇವಿ. ಇದು ಬಿರಿಯಾನಿಗೆ ರೆಡಿ ಮಾಡ್ತಾ ಇದ್ದೀನಿ, ಅಕ್ಕಿ ಹಾಕ್ಬೇಕು. ಇವತ್ತು ಅಡುಗೆ ನಮ್ಮದೇ, ಮಮ್ಮಿಗೆ ರೆಸ್ಟ್ ಕೊಟ್ಟು ನಾನು ಮಾಡ್ತಾ ಇದ್ದೀನಿ. ವಿಡಿಯೋ ಆಫ್ ಮಾಡ್ತಾವ್ರೆ. ಬಿರಿಯಾನಿ ಮಾಡಿದಾಗೆಲ್ಲ ಒಂದೊಂದ್ಸರಿಗೆ ಒಂದೊಂದು ಥರ ಮಾಡ್ತೀನಿ, ಅದು ಚೆನ್ನಾಗಿರುತ್ತಲ್ಲ ಬಿಡು.